ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದ ನೋಡ್ರಿ. ನಾನು ಈಗ ವ್ಲಾಗ್ ಶುರು ಮಾಡೀನಿ. ಇದು ನಂದು ಲಾಸ್ಟ್ ವಿಡಿಯೋ ನೋಡ್ರಿ, ಯೂಟ್ಯೂಬ್ದು ಕೊನೆಯ ವಿಡಿಯೋ ಐತಿ. ಯಾಕಂದ್ರೆ ಈ ಚಾನಲ್ಗೆ ನನಗೆ ಭಾಳ ಕಾಪಿ ರೈಟ್ ಬಂದೈತ್ರಿ. ಅದು ಅದು ಯಾಕಂದ್ರೆ ಗೊತ್ತಾಗಿಲ್ಲ. ಫಸ್ಟಿಗೆ ಮ್ಯೂಸಿಕ್ ಹಾಕೀನಿ ನಾನು. ಆ ಮ್ಯೂಸಿಕ್ ಓನರ್ ಇದ್ರೆ ಅಷ್ಟೇ ಕಾಪಿ ರೈಟ್ ಬರುತ್ತೆ, ಇಲ್ಲಂದ್ರೆ ಇಲ್ಲ ಅನ್ನೋದು ಗೊತ್ತಿತ್ತು ನನಗೆ. ಹೀಗಾಗಿ ನಾ ಯಾವುದಾಗಲಿ ಈ ಎಡಿಟ್ ಮಾಡೋ ಟೈಮ್ದಾಗನ ಮ್ಯೂಸಿಕ್ ತಗೊಂಡು ಹಾಕ್ತೀನಿ ರೀ ನಾನು. ಆದ್ರೆ ಅದರಿಂದನ ಕಾಪಿ ರೈಟ್ ಬಂದೈತಿ ಏನೋ ಅಂತ ನನಗೆ ಅನ್ಸತೈತಿ ರೀ. ಆದ್ರೆ ಅದನ್ನ ಬಿಟ್ಟರೆ ಯಾವ ಸಮಸ್ಯೆನೂ ಇಲ್ಲ ನನ್ನ ಚಾನಲ್ ಒಳಗೆ. ಒಂದು ಎರಡು ಮೂರು ವಿಡಿಯೋ ಕಾಪಿ ರೈಟ್ ಬಂದೈತಿ. ಯಾಕೋ ಈ ಚಾನಲ್ ಬೇಡ, ಗ್ರೋನ ಆಗವಲ್ದು ಅಂತ ಅನ್ಕೊಂಡು ಈ ಚಾನಲ್ ಬಿಡ್ಬೇಕಂತ ಅನ್ಕೊಂಡೇನಿ ರೀ. ಇನ್ನೊಂದು ಚಾನಲ್ ಮಾಡ್ತೇನೆ ರೀ ನಾನು, ಚೈತು ಚಾರು vlogs ಅಂತಂದು. ಆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಎಲ್ಲರೂ. ಅದು ಅದೊಂದು ಚಾನಲ್, ಅದು ನಾಳೆ ನಾಡ್ದು ವಿಡಿಯೋ ಅಪ್ಲೋಡ್ ಮಾಡ್ತೇನೆ ರೀ ಆ ಚಾನಲ್ ಒಳಗೂ. ಆ ವಿಡಿಯೋ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಮೂರು ತಿಂಗಳೊಳಗೆ ಮೋನೋ ಆಕತ್ತಿತ್ತು ಅಂತ ಅನ್ಕೊಂಡೇನಿ ರೀ ಚಾನಲ್. ಈ ಚಾನಲಿಂದ ಭಾಳ ಹೈರಾಣಾಗೀನಿ ನಾನು. ಯಾರಾದರೂ ಯೌಟ್ಯೂಬ್ ಮಾಡ್ಬೇಕಾದ್ರೆ ಮೇನ್ ಭಾಳ ಶ್ರಮ ಪಡ್ಬೇಕಾಕತ್ರಿ. ಎಲ್ಲರೂ ಇನ್ಸ್ಟಾದಾಗನ ಗ್ರೋ ಆಗ್ಯಾನ ಆಮ್ಯಾಗ ಯೂಟ್ಯೂಬ್ಗೆ ಬರ್ತಾರೋ. ಆದ್ರೆ ನಾವು ಒಮ್ಮೆ ಯೂಟ್ಯೂಬ್ ಕೇಳೋದ ಹುತ್ಬರಿಗೆ ಆಗಿಬಿಟ್ಟಿವು. ಯಾರು ಒಮ್ಮೆ ಫಸ್ಟಿಗೆ ಯೂಟ್ಯೂಬ್ ಕೇಳಿಬೇಡ್ರಿ, ಯೂಟ್ಯೂಬ್ ಯಾರು ಮಾಡಕ್ಕೆ ಹೋಗಬೇಡ್ರಿ. ಮಾಡೋರಿದ್ದವ್ರು ಮೊದಲು ಮುಂಚೆ ಇನ್ಸ್ಟಾದೊಳಗೆ ಗ್ರೋ ಆಗಿ ಆಮ್ಯಾಗ ಯೂಟ್ಯೂಬ್ಗೆ ಬರ್ರಿ. ಭಾಳ ಲಘು ಇಂಪ್ರೂವ್ ಆಕಾವ್ರಿ ಚಾನಲ್ಗಳು. ಇಲ್ಲಂದ್ರೆ ಯಾವ ಚಾನಲು ಇಂಪ್ರೂವ್ ಆಗಂಗಿಲ್ಲ, ಹಿಂಗೆ ಕುಂದ್ರದಾಕತ್ರಿ ನಾವು. ನಾ ಈಗ ಆರು ತಿಂಗ್ಳು ಹತ್ರ ಆರು ತಿಂಗಳೊಳಗೆ ಎಂಟು ನೂರು ಸಬ್ಸ್ಕ್ರೈಬರ್ಸನ್ನ ಮಾಡ್ಕೊಂಡೀನಿ ರೀ ನಾನು. ನನಗೂ ಆ ಚಾನಲ್ ಬಿಡ್ಬೇಕಾರೆ ಭಾಳ ಹಾಳೈತಿ. ಆದ್ರೆ ಏನು ಮಾಡಕ್ಕನ ಟಯ ಏನು ಮಾಡಕ್ಕನ ಆಗಂಗಿಲ್ಲ ರೀ, ಬಿಡಬೇಕಾಗಿತ್ತು ಚಾನಲ್. ಬಿಟ್ಟ ಇನ್ನೊಂದು ಚಾನಲ್ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡೇನಿ. ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಅದು ಗ್ರೋ ಆಕತ್ತೈತೆ ಅಂತ ಅನ್ಕೊಂಡೇನಿ. ನೋಡಿರಿ ಏನೇನು ಆಕೈತೆ ಅಂತ ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಇಲ್ಲಿವರೆಗೆ ನನ್ನ ಚಾನಲ್ ಈಗ ಈ ಹಿಂದಿದ್ದ ಚಾನಲ್ ಇಲ್ಲಿವರೆಗೆ ನೋಡಿದವ್ರಿಗೆ, ನೋಡಿ ಸಪೋರ್ಟ್ ಮಾಡಿದವ್ರಿಗೆ ಎಲ್ಲರಿಗೂ ನನ್ನ ಹೃದಯ ಪೂರ್ವಕವಾದ ಧನ್ಯವಾದಗಳು. ಇನ್ನು ಮುಂದೆ ಇನ್ನೊಂದು ಚಾನಲ್ ಮಾಡ್ತೇನೆ ರೀ ನಾನು. ಆ ಚಾನಲ್ ನೋಡಿ ಸಪೋರ್ಟ್ ಮಾಡಿರಿ ಎಲ್ಲರೂ. ಈಗ ಇನ್ನೂವರೆಗೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ, ನನ್ಗೆ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ಲರಿಗೂ ನಾ ಚಿರಋಣಿ ಇರ್ತೇನೆ ಯಾವತ್ತಿಗೂ. ಭಾಳ ಸಪೋರ್ಟ್ ಮಾಡೀರಿ. ಆ ಚಾನಲ್ ಬಿಡ್ಬೇಕಾದ್ರೂ ಅಷ್ಟು ಹಾಳೈತೆ ನನಗೆ, ಏನು ಮಾಡೋಕೆ ಬರಂಗಿಲ್ಲ, ಬಿಡ್ಬೇಕಾಗಿತ್ತು, ಬಿಡ್ತನು. ಮುಂದಿನ ವಿಡಿಯೋ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿರಿ.